ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಮೇಲೆ ಅನುಮಾನ ಬಂದೇ ಬಿಡ್ತಾ? ಹಾಗಿದ್ರೆ ಇಲ್ಲಿ ಶ್ರೇಷ್ಠ ನಿಜವಾಗ್ಲೂ ಅಡುಗೆ ಮಾಡಿಬಿಟ್ಟ? ಏನಾಯಿತು, ಏನು ಕತೆ, ಆ ಕಡೆ ಭಾಗ್ಯ ಏನು ಮಾಡ್ತಿದ್ದಾರೆ, ಇದನ್ನೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವೇನೋ ಮನೆ ಬಿಟ್ಟು ಹೋಗೇ ಬಿಟ್ರು. ತಾಂಡವ್ ಮನೆ ಬಿಟ್ಟು ಹೋದ ಮಾತ್ರಕ್ಕೆ ಹಬ್ಬ ಆಚರಿಸಬಾರ್ದ ಅನ್ನೋದು ಇಲ್ಲಿ ಭಾಗ್ಯ ಪ್ರಶ್ನೆಯಾಗ್ತದೆ. Because ಇಲ್ಲಿ ತಾಂಡವ್ ಮನೆ ಬಿಟ್ಟು ಹೋದರು ಅಂದ ಮಾತ್ರಕ್ಕೆ ಇಲ್ಲಿ ಭಾಗ್ಯ ಕುಸ್ತೋಗ್ಲಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಕೂಡ ಮಾನಸಿಕವಾಗಿ ಕುಸ್ತು ಹೋಗೇ ಬಿಟ್ರು. ಮಾನಸಿಕವಾಗಿ ಕುಸ್ತು ಹೋದರೂ ಕೂಡ ತನ್ನಿಂದ ಬೇರೆಯವರು ಹರ್ಟ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ, ಜೊತೆಗೆ ಮನೆ ನಡೆಸಬೇಕು ಅನ್ನೋ ಒಂದೇ ಕಾರಣಕ್ಕೆ ಕುಸ್ತು ಹೋಗೋದು ಕೂಡ ಫಿನಿಕ್ಸ್ ಪಕ್ಷಿ ಅಂತ ಎದ್ದು ನಿಂತಹ ಭಾಗ್ಯ ಹಬ್ಬದ ದಿನ ಯಾವುದೇ ರೀತಿ ತಲೆ ಕೂಡ ಕೆಡಿಸ್ಕೊಳ್ದೆ ಆ ಹಬ್ಬದ ಸಂಭ್ರಮವನ್ನು ಹೆಚ್ಚು ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. Because ಬೆಳ್ಳಂಬೆಳಗ್ಗೆ ಎದ್ದು ಇಡೀ ಮನೆಗೆ ತೋರಣ ಹಾಕಿ ರಂಗೋಲಿ ಬಿಟ್ಟು ದೇವರ ಪೂಜೆ ಮಾಡಿ ಎಲ್ಲವನ್ನ ಕೂಡ ಮಾಡಿದ್ದೆ. ಇಲ್ಲಿ ಸುನಂದ್ ಅವರು ಕಣ್ಣು ಕೆಂಪಿರ್ತದೆ, ಈ ಕಡೆ ಧರ್ಮಾಂಕಲ್ ಹಾಗೆ ಕುಸುಮ ಆಂಟಿ ಇಬ್ಬರು ಕೂಡ ಖುಷಿ ಪಡ್ತಿದ್ದಾರೆ ತಮ್ಮ ಸೊಸೆಯನ್ನ ನೋಡಿ. ಆದರೆ ಇಲ್ಲಿ ಸುನಂದವ್ರು ಮಾತ್ರ ಏನಿದು ಭಾಗ್ಯ, ಮನೇಲಿ ಸುತ್ಕದ ಛಾಯೆ ಆವರಿಸ್ಕೊಂಡು ನಿಂತಿದೆ, ನೀನು ನೋಡಿದ್ರೆ ಈ ರೀತಿ ನಡೆಸ್ತದೆಯಲ್ಲ, ಏನು ಹೇಳಬೇಕು ನಿನಗೆ? ಗಂಡ ಏನೋ ಮನೇಲಿದ್ದು ಹಬ್ಬ ಮಾಡಿದ್ರೆ ಒಂಥರ, ಗಂಡ ಮನೇಲಿಲ್ಲ, ಗಂಡ ನಿನ್ನನ್ನು ಬಿಟ್ಟು ಹೋಗಿದ್ದಾನೆ, ಈ ಸಂದರ್ಭದಲ್ಲಿ ಇದನ್ನೆಲ್ಲ ಹೇಗೆ ಮಾಡ್ತಿದ್ಯಾ, ಏನು ಹೇಳಬೇಕು ನಿನಗೆ? ನಂಗೆ ಸ್ವಲ್ಪ ಕೂಡ ಇದು ಯಾವುದೂ ಕೂಡ ಇಷ್ಟ ಆಗ್ತಿಲ್ಲ ಅಂತ. ಅದಕ್ಕೆ ಆ ಕಡೆ ಭಾಗ್ಯ ಏನೇನೋ ಕೂಡ ಮಾತನಾಡೋದಿಲ್ಲ. ಈ ಕಡೆ ಕುಸುಮ ಅವರು ಏನು ಮಾತಾಡ್ತಿದ್ದಾರೆ ಸುನಂದವ್ರೆ, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ, ನನಗೆ ಗೊತ್ತಿದೆ, ತುಂಬ ಚೆನ್ನಾಗಿ ಗೊತ್ತಿದೆ. ನೋಡು ಭಾಗ್ಯ, ನೀನು ಯಾವತ್ತೇ ಬಂದರೂ ಅವನ ಪಾಲಿಗೆ ಇದೇ ಭಾಗ್ಯ ಆಗಿರಬೇಕು, ಆದರೆ ಅವನು ನಿನ್ನ ಹತ್ರ ಬರೋ ಹಾಗೆ ನೀನು ಮಾಡಲೇಬೇಕು. ನನಗೆ ತುಂಬ ಚೆನ್ನಾಗಿ ಗೊತ್ತು ನನ್ನ ಮಗ ಮತ್ತೆ ವಾಪಸ್ ಬಂದೇ ಬರ್ತಾನೆ ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುನಂದ್ ಅವರು, ಹೌದೌದು, ನನ್ನ ಮಕ್ಳಿಗೆ ಸಾವಿರ ಸತಿ ಹೇಳ್ದೆ, ಏನೋ ಬೇಡ ಸಾಧನೆ ಗೀತನೆ, ಮನೇಲಿ ಸೊಸೆಯಾಗಿ ಗಂಡಂಗೆ ಹೆಂಡತಿಯಾಗಿ ಸಂಸಾರ ಮಾಡ್ಕೊಂಡು ಹೋಗು ಅಚ್ಚುಕಟ್ಟಾಗಿ ಅಂತ, ಏನೋ ಸಾಧನೆ ಮಾಡ್ತೀನಿ ಅಂತ ಹೋಗಿ ಇವತ್ತು ತನ್ನ ಲೈಫ್ನ ಮುರ್ಕೊಂಡು ಈ ರೀತಿ ಆಗ್ತಾಳೆ. ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಕೇಳಲಿಲ್ಲ. ನೋಡಿದ್ಯಾ ಏನಾಯಿತು ನಿನ್ನ ಕತೆ ಅಂತ? ಸಂಸಾರ ನೋಡ್ಕೊಂಡಿದ್ದಿದ್ರೆ ಗಂಡ ಮನೆ ಮಕ್ಕಳು ಅಂತ ಈ ರೀತಿ ಆಗ್ತಿತ್ತ ಅಂತ ಹೇಳಿ ಇಲ್ಲಿ ಸುನಂದವರು ಭಾಗ್ಯಕ್ಕೆ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಈ ಹಬ್ಬ ಎಲ್ಲ ಏನು ಅಂತ ಕೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು? ಅವರೇನೋ ಮನೆ ಬಿಟ್ಟು ಹೋದ್ರು ಅಂದ ಮಾತ್ರಕ್ಕೆ ಹಬ್ಬದ ಸಂಭ್ರಮವನ್ನು ನಿಲ್ಸೋಕ್ಕಾಗತ್ತಾ? ಹಬ್ಬದ ಆಚರಣೆಯನ್ನು ನಿಲ್ಸೋಕ್ಕಾಗತ್ತಾ?
ಖಂಡಿತ ಇಲ್ಲ, ನೀನೇನು ಕೂಡ ಮಾತನಾಡಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಾರೆ. ಅದಕ್ಕೆ ಇಲ್ಲಿ ಸುನಂದವರು ಸುನಂದವ್ರ ಹತ್ರ ಕುಸುಮವ್ರು ಬಂದಿದ್ರೆ, ನೋಡಿ ಸುನಂದವ್ರ, ನಿಮ್ಮ ಮನಸ್ಥಿತಿ ನನಗೆ ಅರ್ಥ ಆಗುತ್ತೆ, ಆದರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ಲ ಕೂಡ ಸರಿ ಹೋಗುತ್ತೆ, ಎಲ್ಲವನ್ನ ಕೂಡ ನಾನು ಸರಿಪಡಿಸ್ತೀನಿ, ನಾನಿದ್ದೀನಿ. ಆದರೆ ಇಲ್ಲಿ ಭಾಗ್ಯ ಏನು ಅನ್ಬೇಡಿ, ಎಲ್ಲ ಕೂಡ ಒಳ್ಳೇದಾಗೆ ಆಗುತ್ತೆ. ತಾಂಡವ್ ಬರ್ತಾನೆ, ಭಾಗ್ಯ ತಾಂಡವ್ ಮೊದಲಾಗೆ ಚೆನ್ನಾಗಿದ್ದೇ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್ ಮಾತ್ರ ಪಾಪ ನನ್ನ ಮಗಳು ಭಾಗ್ಯ ಮನಸ್ಸಿಗೆ ಎಷ್ಟೆಲ್ಲ ನೋವಾಗ್ತದೆಯೋ, ಆ ನನ್ನ ಮಗ ನಾಲಾಯಕ್ ಮಗ, ಹೆಂಡತಿ ಬೇಡ ಅಂತ ಹೇಳಿ ಮನೆ ಬಿಟ್ಟು ಹೋಗಿದ್ದಾನೆ, ಅಂಥವನ ಜೊತೆ ಬಾಳಲೇ ಬೇಕು ಅಂತ ಹೇಳಿ ಇಲ್ಲಿ ನನ್ನ ಹೆಂಡತಿ ಹೇಳ್ತಿದ್ದಾಳಲ್ಲ, ಹಾಗಿದ್ರೆ ಆ ಮಗುಗೆ ಸ್ವತಂತ್ರವಾಗಿ ಬದುಕೋ ಹಕ್ಕೇ ಇಲ್ವಾ? ಜೊತೆಗೆ ಅವ್ರ ಅಮ್ಮನ ಕೈಲಿ ಸುಮ್ಮನೆ ವಿನಾಕಾರಣ ಮಾಡಿದ ತಪ್ಪಿಗೆ ಬೈಸ್ಕೋಬೇಕಾಗಿದೆಯಲ್ಲ, ಏ ದೇವ್ರ ಏನು ಮಾಡ್ತಿದ್ಯಾ ನೀನು ಅಂತ ಹೇಳಿ ತುಂಬ ಶಪಿಸ್ಕೋತಿದ್ದಾರೆ. ಆ ಕಡೆ ತಾಂಡವ್ ಮಲಗಿರ್ತಾರೆ. ಶ್ರೇಷ್ಠ ಬಂದಿದ್ದೆ, ಹನಿ ಎದೇಳುವ ನೀ, ಹಬ್ಬ ನೀ, ಎದೇಳು ಎದೇಳು ಅಂತ ಹೇಳಿ ಎಬ್ಸಿ ಒಂದು ಬ್ಯೂಟಿಫುಲ್ ಕಾಫಿಯನ್ನು ಬ್ಯೂಟಿಫುಲ್ಲಾಗಿ ಪ್ರೆಸೆಂಟ್ ಮಾಡ್ತಾರೆ. ಪ್ರೆಸೆಂಟ್ ಮಾಡಿರೋ ಸ್ಟೈಲಿಗೆ ತಾಂಡವ ಬಿದ್ದೋಗ್ತಿದ್ದಾರೆ. ಏನು ಇದೆಲ್ಲ ಅಂತ ಹೇಳ್ತಿದ್ರೆ, beautiful day starts with a beautiful coffee ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಈ ಕಡೆ ತಾಂಡವಂತೂ ವಾವ್, ಎಂತ ಸ್ಟಿಕ್ಕಿ ನೋಟು, ಆರೆಂಜಲ್ಲಿ smiley, beautiful coffee, wow super ಶ್ರೇಷ್ಠ, ನೀನು ಇವತ್ತಿನ ದಿನ ನಾವು ಒಳ್ಳೆ ರೀತಿಯಿಂದ ಶುರು ಮಾಡಿಸಿದ್ಯಾ ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಶ್ರೇಷ್ಠ, ಅದರಲ್ಲಿ ಏನಿದೆ ತಾಂಡವ್, ಎದೇಳು ಎದೇಳು, ಇವತ್ತು ನಿಜವಾಗ್ಲೂ ಕೂಡ ಹಬ್ಬ, ಸಂಕ್ರಾಂತಿ ಹಬ್ಬ, ಎದ್ದಿರ್ಬೇಕಲ್ವ ಅಂತ ಹೇಳ್ತಾರೆ. ಜೊತೆಗೆ ನಿಜವಾಗ್ಲೂ ಆ ಎಮ್ಮೆನ ಕಟ್ಕೊಂಡು ಎಷ್ಟೆಲ್ಲ ಅನುಭವಿಸ್ತದೆ ಅಂದಾಗ ನೋಡು ತಾಂಡವ್, ಈ ಒಂದು ಟೈಮಲ್ಲಿ ಅವಳ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೆ, ನೋಡ್ತಾರು ನಿನ್ಗೆ ಹೇಗೆ ಅನ್ನಿಸ್ಬೇಕು ಗೊತ್ತಾ, ಯೋ ಶ್ರೇಷ್ಠ ಜೊತೆನೇ ತುಂಬ ದಿನದಿಂದ ನಾನು ಇರಬೇಕಿತ್ತಲ್ಲ, ಅವಳ ಜೊತೆ ಇದ್ದು ತಪ್ಪು ಮಾಡಿಬಿಟ್ಟಿಯಲ್ಲ ಮಾಡಿಬಿಟ್ನಲ್ಲ ಅಂತ ಅನ್ನಿಸ್ಬೇಕು, ಹಾಗಿರುತ್ತೆ. ನಿನಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಇದೆ, ಈ ಸರ್ಪ್ರೈಸ್ಗೆ ಇಷ್ಟ ಆಡ್ತಾ ಇದೆಯಲ್ಲ, ಹೌದಾ ನೀ ಅಷ್ಟೊಂದು ಸರ್ಪ್ರೈಸ್ ಇದೆಯಾ ಅಂದಾಗ ಹೋಗು ಸ್ನಾನ ಮಾಡ್ಕೊಂಡು ಬಾ, ನಿಂಗೆ ಸರ್ಪ್ರೈಸಸ್ ಕಾದಿದೆ ಅಂತ ಹೇಳಿ ಶ್ರೇಷ್ಠ ಹೇಳಿ ಅಲ್ಲಿಂದ ಹೋಗ್ತಾಳೆ. ತದನಂತರ ಇಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದಾಳೆ. ಏನು ಒಂದಿನಕ್ಕೆ ಸಾಕಾಯಿತು ಯಪ್ಪ, ಯಾರ ಕೈಲಿ ಇದನ್ನೆಲ್ಲ ಮಾಡೋಕ್ಕಾಗುತ್ತೆ, ಏನು ದಿನ ಮಾಡೋಕ್ಕಾಗತ್ತಾ, ಬಾಗಲ್ಲಪ್ಪ ಅಂತ ಹೇಳ್ತಿದ್ರೆ ಆ ಕಡೆ ಫ್ರೆಂಡ್ ಕೂಡ ನೀನು ಆ ರೀತಿಯೆಲ್ಲ ಮಾಡಲೇಬೇಕಾಗತ್ತೆ, ಇಲ್ಲ ಅಂದರೆ ಏನಿಲ್ಲ, ನೀನು ನಿನ್ನ ತಾಂಡವನ್ನ ಕಳ್ಕೊಳ್ಳೇಬೇಕಾಗತ್ತೆ, ಪೇಷಂಟ್ ಇಟ್ಕೊಂಡು ಎಲ್ಲವನ್ನ ಕೂಡ ಮಾಡು ಅಂದಾಗ ಯಾರಪ್ಪ ಇದನ್ನೆಲ್ಲ ಮಾಡೋಕ್ಕಾಗುತ್ತೆ, ಆಫೀಸ್ ಕೆಲಸ ಎಲ್ಲವನ್ನ ಬಿಟ್ಟು ದಿನ ಇದನ್ನು ಮಾಡ್ಕೊಂಡಿರೋದೇ ನನ್ನ ಕೆಲಸನ. ಆದರೆ ಆ ತಾಂಡವ್ ಮಾತ್ರ ಎಮ್ಮೆ ಹತ್ರ ಹೋಗಲೇಬಾರ್ದು, ಅವರನ್ನೆಲ್ಲ ಮರೆತು ನಾನೇ ಪ್ರಪಂಚ ಅಂತ ಇರಬೇಕು. ಆ ರೀತಿ ನಾನು ಮಾಡಲೇಬೇಕು ಅಂದಾಗ ಆ ರೀತಿ ಮಾಡಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸರಿ ಆಯ್ತಪ್ಪ, ಏನು ಬೇಕಿದ್ರೂ ಮಾಡ್ತೀನಿ, ಆದರೆ ತಾಂಡವ್ ಮಾತ್ರ ನಾನು ಬಿಟ್ಟು ಹೋಗಲೇ ಕೂಡ್ದು ಅಂತ ಶ್ರೇಷ್ಠ ಅನ್ಕೋತಾಳೆ. ಆ ಕಡೆ ಸ್ನಾನ ಮಾಡ್ಕೊಂಡು ಬಂದಿರೋ ತಾಂಡವ್ಗೆ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಪಂಚಶಲ್ಯ ಇರತ್ತೆ. ಅದನ್ನು ನೋಡಿ ತಾಂಡವ್ಗೆ ದಿಲ್ ಖುಷಿ ಆಗ್ಬಿಡುತ್ತೆ. ಇದೆ ಅಲ್ಲ Shreshtha, I love you Shreshtha, really ನಿಜವಾಗ್ಲೂ ನೀನೇ ನನಗೆ ಕರೆಕ್ಟ್ ಪೇರು, ಎಷ್ಟು ಚಂದ ಅರ್ಥ ಮಾಡ್ಕೊಂಡಿದ್ದೆ, ಇದೇ ಲೈಫ್ ಸ್ಟೈಲು ಇದೇ ರೀತಿ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದು, ನಾನು ಹೇಗೆ ಅಂದ್ಕೊಂಡು ನೀನು ಹಾಗೆ ಇದೆಯಾ ಅಂತ ಹೇಳಿ ತಾಂಡವ್ ಖುಷಿ ಪಡ್ತಿದ್ದಾರೆ. ಬಟ್ ಇದು ಯಾವುದು ಕೂಡ ನಿಜ ಅಲ್ಲ. ಎಲ್ಲವೂ ಕೂಡ ತಾಂಡವ್ನ ಮನವೊಲಿಸಿ ತನ್ನವನಾಗಿ ಮಾಡ್ಕೊಳ್ಳೋದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು ಶ್ರೇಷ್ಠ. ಅತ್ತ ಕಡೆ ಪೂಜೆ ಆಗ್ತದೆ, ಎಲ್ಲರೂ ಕೂಡ ಪೂಜೆಗೆ ನಿಂತ್ಕೊಂಡಿದ್ದಾರೆ. ಇಲ್ಲಿ ಕುಸುಮ ಅವರು ಯಾರೂ ಕೂಡ ಏನೂ ಮಾತಾಡಬಾರ್ದು, ಮನಸ್ಸಲ್ಲಿ ಭಾಗ್ಯ ಮತ್ತು ತಾಂಡವ್ ಒಂದಾಗಬೇಕು, ತಾಂಡವ ಆದಷ್ಟು ಬೇಗ ಬರಬೇಕು ಅಂತ ಎಲ್ಲರೂ ಕೂಡ ಕೇಳ್ಕೋಬೇಕು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಏನು ಮಾತಾಡೋದಿಲ್ಲ. ಏನು ಕೇಳಿಸ್ತಾ ಅಂತ ಹೇಳಿದಾಗ ಧರ್ಮ ಅಂಕಲ್, ಇಲ್ಲಿ ಯಾರು ಕೂಡ ನಿನ್ನ ಮಾತು ಅರ್ಥ ಮಾಡ್ಕೊಳ್ದಿರುವಷ್ಟು ಚಿಕ್ಕವರಾಗಿಲ್ಲ ಕುಸುಮ, ಎಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳ್ತಾರೆ. ಎಲ್ರಿಗೂ ಇನ್ನೇನೋ ಪೂಜೆ ನಡೆಯುತ್ತೆ, ಪೂಜೆ ಮಾಡಬೇಕು ಭಾಗ್ಯ ದೇವ್ರಿಗೆ. ಅಷ್ಟರಲ್ಲಿ ಅಕ್ಕಪಕ್ಕದ ಮನೆಯವರು ಹೇಳ್ಕೊಡ್ಬೇಕು ಅನ್ನೋ ನೆಪದಲ್ಲಿ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಎಲ್ರಿಗೂ ಕೂಡ ಸೇರಿಸಿ ಎಲ್ಲರೂ ಕೂಡ ಇರ್ತಾರೆ. ತದನಂತರ ದೇವರು ಒಳ್ಳೇದು ಮಾಡಪ್ಪ ಅಂತ ಹೇಳಿ ಭಾಗ್ಯ ಎಲ್ಲರ ಒಳ್ಳೆಯದನ್ನು ಬಯಸಿ ಪೂಜೆಯನ್ನು ಮಾಡ್ತಾರೆ. ತದನಂತರ ಎಲ್ರಿಗೂ ಮಂಗಳಾರತಿ ಕೊಟ್ಟ ನಂತರ ಎಂದು ನಿಮ್ಮ ಮಗ ಎಲ್ಲಿ ಅಂತ ಒಬ್ಬರು ಕೇಳೋಕೆ, ಇನ್ನೊಬ್ರು ಅವ್ರ ಮಗ ಬಂದಿದ್ಲಲ್ಲ ಅವ್ರ ಜೊತೆ ಹೊಟ್ಟೋದ್ರು ಅನ್ನೋಕೆ, ಅಯ್ಯೋ ಪಾಪ ಇವರಪ್ಪ ಅಮ್ಮಂಗೆ ಇಂಥ ಸ್ಥಿತಿ ಬರಬಾರ್ದಿತ್ತು, ಭಾಗ್ಯ ನೀನು ತುಂಬ ಅದೃಷ್ಟವಂತೆ ನೋಡು, ನಿಮ್ಮತ್ತೆ ಮಾವ ಪಾಪ ಮಗನ್ ಬಿಟ್ಟು ನಿನ್ನ ಜೊತೆ ಇದ್ದಾರೆ ಅಂದರೆ ಅಯ್ಯೋ ಇವ್ರಿಗೆ ಇಂಥ ದರಿದ್ರ ಬದುಕು ಬರಬೇಕಿತ್ತ ಅಂತ ನಿಜವಾಗ್ಲೂ ಟೀಸ್ ಮಾಡಿ ಮಾತಾಡಿದಾಗ, ಏನ್ರಿ ಯಾರು ನಿಮ್ಮನ್ನ ಈ ರೀತಿ ಮಾತಾಡಿ ಅಂದಿದ್ದು, ಯಾಕೆ ರೀತಿ ಮಾತಾಡ್ತಿದ್ರ ಅಂತ ಸುಂದ್ರಿ ಕೇಳ್ತಿದ್ದಾರೆ. ಜೊತೆಗೆ ಒಳ್ಳೇದು ಮಾತಾಡೋಕ್ಕಾಗಿಲ್ಲ ಅಂದರೂ ಈ ರೀತಿ ಎಲ್ಲ ಮಾತಾಡಬೇಡಿ, ಅವ್ರಿಗೆ ತೊಂದರೆ ಇಲ್ಲ, ನೀವೇನ್ರಿ ಈ ರೀತಿ ಮಾತಾಡೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ನಮಗೆ ನಮ್ಮ ಸೊಸೆ ಜೊತೆ ಇರುವುದೇ ಖುಷಿ ಕೊಡುತ್ತೆ, ನಮ್ಮ ಮಗನಿಗಿಂತ ನಮ್ಮ ಸೊಸೆನೇ ನಮ್ಮನ್ನು ತುಂಬ ಮುದ್ದಾಗಿ ನೋಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ, ನಮಗೆ ಅದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅಕ್ಕಪಕ್ಕದವ್ರಿಗೂ ಕೂಡ ಮುಖಕ್ಕೆ ಹೊಡೆದಾಗೆ ಮಾತಾಡ್ತಾರೆ. ಹಾಗಾಗಿ ಅಲ್ಲಿಂದ ಅವರು ಕೂಡ ಹೊರಡಬೇಕಾಗುತ್ತೆ. ತದನಂತರ ಇಲ್ಲಿ ಭಾಗ್ಯ ಆಶೀರ್ವಾದ ತಗೊಂಡು ಅತ್ತೆ ಮಾವನ ಕೈಲಿಗೆ ಹೊಸ ಬಟ್ಟೆಗಳನ್ನ ಕೊಡ್ತಾರೆ, ಎಲ್ರಿಗೂ ಕೂಡ ಕೊಡಿ ಅಂತ ಹೇಳಿ. ಇದು ಯಾವುದಿದು ಅಂತ, ಯಾಕಮ್ಮ ಇದೆಲ್ಲ ಬೇಕಾಗಿತ್ತು, ಇದೇನಿದು ಅಂತ ಕೇಳ್ತಿದ್ದಾರೆ ಅತ್ತೆ ಮಾವ. ನನ್ನ ಜೀವನದಲ್ಲಿ ನನಗೆ ಒಳ್ಳೆಯದನ್ನು ಬಯಸ್ತಕ್ಕಂಥ ಇರ್ತಕ್ಕಂಥ ಕೆಲವೇ ಮಂದಿ ನನ್ನ ಸುತ್ತಮುತ್ತ ಇದ್ದಾರೆ, ಅವ್ರು ಎಂದೂ ಕೂಡ ಚೆನ್ನಾಗಿರ್ಬೇಕು, ಅವ್ರಿಗೊಂದು ಸಣ್ಣ ಉಡುಗೊರೆ ಅಷ್ಟೇ ಹಬ್ಬದ ದಿನ ಅಂತ ಹೇಳಿ ಅವ್ರ ಕೈಯಿಂದ ಎಲ್ರಿಗೂ ಕೂಡ ಉಡುಗೊರೆಯನ್ನು ಕೊಡಿಸ್ತಾರೆ ಭಾಗ್ಯ. ಆದರೆ ಭಾಗ್ಯ ಮನಸ್ಸಲ್ಲಿ ತನ್ನ ಗಂಡ ತನ್ನ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ, ಅಂಥವ್ರು ವಾಪಸ್ ಬೇಕಾ ನನಗೆ, ಎಲ್ಲರೂ ಕೂಡ ಅವರು ಬರಬೇಕು ವಾಪಸ್ ಅಂತ ಹೇಳಿ ನೆನಪು ಮಾಡ್ಕೋತಿದ್ದಾರೆ ಅಂತಾನೆ ದೇವ್ರ ಹತ್ರ ಅನ್ಕೋತಾರೆ ದೇವ್ರ ಮುಂದೆ. ತದನಂತರ ತನ್ನ ಮಗಳು ಬದುಕು ಈ ರೀತಿ ಆಯ್ತಲ್ಲ, ತನ್ನ ಹಳೆಯ ಮನೆಗೆ ಬರಬೇಕಲ್ಲ, ಮನೇಲಿ ಇಲ್ವಲ್ಲ ಅಂತ ಕೊಡ್ತಿರು ಸುನಂದ ಅವ್ರಿಗೆ ಇಲ್ಲಿ ಕುಸುಮ ಅವರು ಮಾತು ಕೊಟ್ಟು, ಭಾಗ್ಯ ನನ್ನ ಮಗಳ ಥರ ಯಾವುದೇ ಕಾರಣಕ್ಕೂ ಭಾಗ್ಯ ಕೈ ಬಿಡುವುದಿಲ್ಲ, ನನ್ನ ಮಗ ಅವಳ ಜೀವನ ಸರಿ ಮಾಡೇ ಮಾಡಿ, ಇದು ನಾನು ಕುಸುಮ ಆಗಿ ನಿಮಗೆ ಕೊಡ್ತಿರೋ ಮಾತು, ಒಂದು ತಾಯಿಯಾಗಿ ಮಾತು ಕೊಡ್ತಾ ಇದ್ದೀನಿ, ಮತ್ತು ತಾಂಡವ್ ಮತ್ತು ಭಾಗ್ಯನ ಒಂದು ಮಾಡ್ತೀನಿ ಅಂತ ಹೇಳಿ ಕುಸುಮವರು ಸುನಂದವ್ರಿಗೆ ಪ್ರಾಮಿಸ್ ಮಾಡ್ತಾರೆ. ಅತ್ತ ಕಡೆ ಆಲ್ರೆಡಿ ಊಟ ತಿಂಡಿ ಎಲ್ಲ ಕೂಡ ರೆಡಿಯಾಗಿದೆ. ಹೋಟೆಲಿಂದ ತೊಗೊಂಡು ಬಂದಿದ್ದಾಳೆ ಶ್ರೇಷ್ಠ, ಬಟ್ ತಾಂಡವ್ಗೆ ಅದನ್ನು ಹೇಳೋಕೆ ಹೋಗ್ತಿಲ್ಲ. ತಾಂಡವ್ ಇದನ್ನು ನೋಡಿ ಫಿದಾ ಆಗಬೇಕು ಅಂತ ಹೇಳಿ ತಾಂಡವ್ ಬರ್ತಿದ್ದಾಗೆ ಊಟ ಬಡಿಸಿದ್ರೆ ಅದನ್ನು ತಿಂದಂತಹ ತಾಂಡವ್ಗೆ ಶಾಕ್ ಆಗುತ್ತೆ. ಏನಪ್ಪ ಅದು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ದಾಳಲ್ಲ ಅಂತ ಅನ್ನಿಸ್ತದೆ. ಆ ಕಡೆ ಕುಸುಮ ಅವ್ರಿಗೆ ಫುಲ್ ಹೋಪ್ಸ್, ಅಷ್ಟು ಇಷ್ಟ ಅಂತ ಅವಳ ಹತ್ರ ನನ್ನ ಮಗ ಎಷ್ಟು ದಿನ ಇರೋಕ್ಕಾಗುತ್ತೆ, ಖಂಡಿತ ನನ್ನ ಮಗ ಬಂದೇ ಬರ್ತಾನೆ, ಭಾಗ್ಯ ನನ್ನ ಮಾಡ್ಕೊಂಡಿದ್ದೆ. ಯಾಕಂದರೆ ಭಾಗ್ಯನೇ ಅವನಿಗೆ ಸರಿಯಾದಂತಹ ಜೋಡಿ. ಆ ಕಡೆ ತಾಂಡವ್ ಕೂಡ ನಿಜವಾಗ್ಲೂ ಶ್ರೇಷ್ಠ ಈ ಅಡುಗೆನ ನೀನೇ ಮಾಡಿದ್ದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯಗೆ ನೀನು ಯಾವತ್ತಿದ್ರೂ ಹೀಗೆ ಇರಬೇಕು, ನನ್ನ ಮಗ ವಾಪಸ್ ಬಂದಾಗಲೂ ಕೂಡ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಅತ್ತ ಕಡೆ ತಾಂಡವ್ಗೆ ನಿಜವಾಗ್ಲೂ ಕೂಡ ಅದು ಹೋಟೆಲ್ ಊಟ ಅನ್ನೋದು ಗೊತ್ತಾದರೆ ತಾಂಡವ್ ಹೇಗೆ ಸಿಡಿದು ಹೇಳ್ಬೋದು. ಈ ಕಡೆ ದೊಡ್ಡ ಕೈ ಮುಗ್ದು ನನಗೆ ಭಾಗ್ಯನೇ ಸರಿಯಾದ ಜೋಡಿ ಅಂತ ಹೇಳಿ ಶ್ರೇಷ್ಠನ ಬಿಟ್ಟು ಅಲ್ಲಿಂದ ಹೊರಟು ಬರುವ ಸಾಧ್ಯತೆ ಇದೆಯಾ? ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.